ಕುರುಬ ಸಮುದಾಯದವರು ಜಾತಿ ಗಣತಿಯಲ್ಲಿ ಕುರುಬ ಎಂಬುದಾಗಿ ನಮೂದಿಸಬೇಕು ಎಂದು ಕುರುಬರ ಸಂಘದ ಜಿಲ್ಲಾ ಅಧ್ಯಕ್ಷ ಎಂಎಲ್ ಸುರೇಶ್ ಮನವಿ ಮಾಡಿದರು. ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಡ್ಯ ಜಿಲ್ಲಾ ಕುರುಬರ ಸಂಘದಿಂದ ಆಯೋಜಿಸಿದ್ದ ಜನಜಾಗೃತಿ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯಾದ್ಯಂತ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ರಾಜಕೀಯ ಪ್ರಾತಿನಿಧ್ಯಗಳ ಕುರಿತಾದ ಸಮೀಕ್ಷೆಯಲ್ಲಿ ಏಕೈಕ ಜಾತಿ ಕಾಲಂ 9, 10 ಮತ್ತು 11ರಲ್ಲಿ ಕುರುಬ ಎಂದು ನಮೂದಿಸಲು ಅವರು ಸಮುದಾಯದ ಮುಖಂಡರಲ್ಲಿ ವಿನಂತಿಸಿದರು. ಈ ಹಿಂದೆ ಕಾಂತರಾಜು ಸಮಿತಿ ನಡೆಸಿದ್ದ ಸಮೀಕ್ಷೆ ವರದಿ ಕಸದ ಬುಟ್ಟಿಗೆ ಸೇರಿದೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲ ವರ್ಗಗಳಿಗೂ ಸಾಮಾಜಿಕ ನ್ಯಾಯ ದೊರಕಿಸಲು ಈ ಸಮೀಕ್ಷೆ ಕೈಗೊಂಡಿದ್ದಾರೆ. ಸಮೀಕ್ಷೆ ವರದಿಯು ಡಿಸೆಂಬರ್ ವೇಳೆಗೆ ಸಲ್ಲಿಕೆಯಾಗಲಿದ್ದು, ರಾಜ್ಯಾದ್ಯಂತ ಸಮೀಕ್ಷೆಗಾಗಿ 1,75,000 ಶಿಕ್ಷಕರನ್ನು ಸರ್ಕಾರ ನೇಮಕ ಮಾಡಿಕೊಂಡಿದೆ. ಶಿಕ್ಷಕರು ಸಮೀಕ್ಷೆ ಮಾಡಲು ಮನೆ ಬಳಿ ಬಂದಾಗ ಅವರಿಗೆ ತಪ್ಪದೆ ಕುರುಬ ಸಮುದಾಯದ ಕುಟುಂಬ ವರ್ಗದವರು ನಿಖರವಾದ ಮಾಹಿತಿ ನೀಡುವ ಮೂಲಕ ಸಮೀಕ್ಷೆಗೆ ಸಹಕರಿಸಬೇಕು ಎಂದರು. ಸಮೀಕ್ಷೆ ಹಿನ್ನೆಲೆ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಜಿಲ್ಲಾ ಕುರುಬರ ಸಂಘದಿಂದ ಜಾಗೃತಿ ಮೂಡಿಸುವ ಸಲುವಾಗಿ ಜನಜಾಗೃತಿ ಸಭೆ ನಡೆಸುವ ಮೂಲಕ ಸಮುದಾಯದ ಮುಖಂಡರಿಗೆ ಅರಿವು ಮೂಡಿಸಲಾಗುತ್ತಿದೆ. ಈಗಾಗಲೇ ಕೆಆರ್ಪೇಟೆ, ಶ್ರೀರಂಗಪಟ್ಟಣ, ಪಾಂಡವಪುರ ಜನಜಾಗೃತಿ ಸಭೆ ಮಾಡಿದ್ದು, ನಂತರ ನಾಗಮಂಗಲ, ಮಂಡ್ಯ, ಮದ್ದೂರು ಮತ್ತು ಮಳವಳ್ಳಿ ತಾಲೂಕು ಕೇಂದ್ರಗಳಲ್ಲಿ ಜನಜಾಗೃತಿ ಸಭೆ ನಡೆಯಲಿದೆ ಎಂದರು. ಜನಜಾಗೃತಿ ಸಭೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಖಜಾಂಚಿ ರಾಜಣ್ಣ, ಜಿಲ್ಲಾ ಉಪಾಧ್ಯಕ್ಷ ಬಿಕೆ ರೇವಣ್ಣ, ತಾಲೂಕು ಅಧ್ಯಕ್ಷ ಹಾರೋಹಳ್ಳಿ ಡಿ ಹುಚ್ಚೇಗೌಡ ಇತರರು ಭಾಗವಹಿಸಿ ಮಾತನಾಡಿದರು. ಸಭೆಯಲ್ಲಿ ತಾಲೂಕು ಕಾರ್ಯದರ್ಶಿ ಹಾಗನಹಳ್ಳಿ ಗೋಪಾಲ್, ತಾಲೂಕು ಉಪಾಧ್ಯಕ್ಷ ಕರಿಗೌಡ, ತಾಲೂಕು ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಾಳಿಗೆಗೌಡ, ಮುಖಂಡರಾದ ಚಿಕ್ಕಮರಳಿ ಸ್ವಾಮಿಗೌಡ, ಬಂಕ್ ಶ್ರೀನಿವಾಸ್, ಚಂದ್ರೇಗೌಡ, ಪಾಲಾಕ್ಷ, ಮದ್ದೂರು ತಾಲೂಕು ಉಪಾಧ್ಯಕ್ಷ ಪ್ರಫುಲ್ಲ ಚಂದ್ರು, ಹಾರೋಹಳ್ಳಿ ಚಿಕ್ಕಣ್ಣ, ರಾಜಮುಡಿ ಸೇರಿದಂತೆ ಇತರರು ಇದ್ದರು.
ಕುರುಬರ ಸಂಘದ ಅಡಿಯಲ್ಲಿ ಹಾಗೂ ಪಾಂಡವಪುರ ತಾಲೂಕಿನ ಕುರುಬರ ಸಂಘದ ಅಡಿಯಲ್ಲಿ ಇವತ್ತು ಜನಜಾಗೃತಿ ಸಭೆ. ಜನಜಾಗೃತಿ ಸಭೆ ಏಕಪ್ಪ ಅಂತಂದರೆ, ಇದೇ ತಿಂಗಳು 22ರಂದು ಕರ್ನಾಟಕ ರಾಜ್ಯ ಸರ್ಕಾರ ಜಾತಿ ಗಣತಿ ಹಾಗೂ ಸಮೀಕ್ಷೆ. ಆ ಸಮೀಕ್ಷೆ ಏನಪ್ಪ ಅಂತಂದರೆ, ಮುಖ್ಯವಾಗಿ ಸಮೀಕ್ಷೆ ಇರ್ತಕ್ಕಂಥದ್ದು ಅದು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಆ ಕುಟುಂಬ ಹೇಗಿದೆ ಅಂತಕ್ಕಂಥದ್ದು ಸಮೀಕ್ಷೆ ಮಾಡ್ತಕ್ಕಂಥ ಮರು ಸಮೀಕ್ಷೆ.
ಮಾಡ್ತಾ ಇರ್ತಕ್ಕಂಥ ಉದ್ದೇಶದಿಂದ ನಾವು ಇವತ್ತು ಜನಜಾಗೃತಿ ಸಭೆ ಸೇರಿದ್ದೀವಿ. ಈ ಜನಜಾಗೃತಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಉಪಾಧ್ಯಕ್ಷರಾದಂಥ ರೇವಣ್ಣವರೇ, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಖಜಾಂಚಿ ಅಂತ SN ರಾಜುರವರೇ, ಪಾಂಡವಪುರ ತಾಲೂಕಿನ ಕುರುಬರ ಸಂಘದ ಅಧ್ಯಕ್ಷರಾದಂಥ ಹುಚ್ಚೇಗೌಡ್ರೆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಗೋಪಾಲ್ ಅವರೇ, ಮತ್ತು ಮದ್ದೂರು ಕುರುಬ ಸಂಘದ ಉಪಾಧ್ಯಕ್ಷರಾದಂಥ ಪ್ರಫುಲ್ ಅವರೇ, ಮತ್ತು ಪಾಂಡವಪುರ ತಾಲೂಕಿನ ಉಪಾಧ್ಯಕ್ಷರಾದಂಥ ಕರಿಗೌಡ್ರೆ, ಮತ್ತು ಸ್ವಾಮಿಗೌಡ್ರೆ, ಗೌರಾಧ್ಯ ಸ್ವಾಮಿಗೌಡ್ರೆ, ಶ್ರೀನಿವಾಸ್ ಅವರು, ಮತ್ತು ನಮ್ಮ ಯಜಮಾನ್ರುಗಳು ಭಾಳಷ್ಟು ಜನ ಬಂದಿದ್ದಾರೆ. ನಮ್ಮ ವಿರೂಪಾಕ್ಷರು, ಮತ್ತು ಭಾಳಷ್ಟು ಜನ ನಮ್ಮ ಕಾಮೇಗೌಡರು ಎಲ್ಲ ಬಂದಿದ್ದೀರ. ನೀವೆಲ್ಲರೂ ಕೂಡ ಹೆಚ್ಚಿಗೆ ಬರಬೇಕಾಗಿತ್ತು. ಇವತ್ತು ಕೆಲವು ಹಬ್ಬಗಳಿದೆ, ಹಾಗಾಗಿ ಬರಲಿಕ್ಕೆ ಆಗಲಿಲ್ಲ. ನಾವು ಈ ಸಭೆಯ ಮಾಡ್ತಾ ಇರ್ತಕ್ಕಂಥದ್ದು, ಕೇಂದ್ರ ಕುರುಬ ಸಂಘದವರು ಯಾವಾಗ ನಮಗೆ 2013ರಿಂದ 18ರವರೆಗೆ ಇದ್ದಂಥ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಒಂದು ಜಾತಿ ಗಣತಿ ಮತ್ತು ಸಮೀಕ್ಷೆಯನ್ನು ಮಾಡಿಸಿದ್ರು. ಆವಾಗ ಕಾಂತರಾಜ್ ಅಂತೇಳಿ ಆಯೋಗ ಮಾಡಿ ಆ ಕಾಂತರಾಜ್ ವರದಿಯನ್ನು ಮಂಡಿಸಿದ್ರು. ಆ ಕಾಂತರಾಜ್ ವರದಿ ಮಂಡಿಸ್ಬೇಕಾದ್ರೆ 2018ರಲ್ಲಿ ಮಂಡಿಸಿದ್ರು. ಆವಾಗ ಕಾಂಗ್ರೆಸ್ ಸರ್ಕಾರ ಹೋಯಿತು, ಮತ್ತೆ ಬಂದಂಥ ಬೇರೆ ಸರ್ಕಾರಗಳು ಅದನ್ನು ಕಸದ ಬುಟ್ಟಿಗೆ ಹಾಕಿದ್ರು. ಮತ್ತೆ ಸಿದ್ದರಾಮಯ್ಯನವರು 2023 ಮುಖ್ಯಮಂತ್ರಿ ಆದಮೇಲೆ ಅದನ್ನು ನಾವು ಮಾಡಬೇಕು, ಆ ಕಾಂತರಾಜ್ ವರದಿನ ನಾವು ಅನುಷ್ಠಾನ ಮಾಡಬೇಕು ಅಂತ ಹೊರಟಾಗ ಕೆಲವರು ಪ್ರಬಲ ಜಾತಿಗಳು ಅದನ್ನು ವಿರೋಧ ಮಾಡಿದ್ರು. ಯಾಕೆ ಅಂತಂದರೆ ಇದು 10 ವರ್ಷ ಆಗಿದೆ, ಇದು ಅವೈಜ್ಞಾನಿಕವಾಗಿದೆ, ಹಾಗಾಗಿ ಇದನ್ನು ನಾವು ಒಪ್ಪಲ್ಲ ಅಂತೇಳಿ ಸಚಿವ ಸಂಪುಟದಲ್ಲಿ ಮತ್ತು ಹೊರಗಡೆ ಸದನದಲ್ಲೂ ಕೂಡ ಗಲಾಟೆ ಮಾಡಿದ್ಮೇಲೆ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ಮತ್ತೆ ಮರು ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಏನಿವತ್ತು ಮಾಡಿ ಈ ವರದಿಯನ್ನು ಮತ್ತೆ ಮರು ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಹೊರಟದೋಸ್ಕರ ನಾವು ಇವತ್ತು ಎಲ್ಲ ಏನು ಯಾವ್ಯಾವ ಸಮಾಜ, ಎಲ್ಲ ಸಮಾಜಗಳು ಮಾಡ್ತಾ ಇದ್ದಾರೆ. ಲಿಂಗಾಯತ ಸಮಾಜದವ್ರು ಯಾವ ರೀತಿ ಬರ್ಸ್ಬೇಕು, ಒಕ್ಕಲಿಗ ಸಮಾಜ ಯಾವ ರೀತಿ ಬರ್ಸ್ಬೇಕು, ಆ ಸಮಾಜಗಳು ವರದಿಯನ್ನು ಕೊಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಇದು ಸರ್ಕಾರದ ಕಾರ್ಯಕ್ರಮ ಅಂತೇಳಿ ಎಲ್ಲರೂ ಕೂಡ ಜವಾಬ್ದಾರಿ ಇದ್ದಾರೆ. ಅದೇ ರೀತಿ ಇದಕ್ಕೂ ಕೂಡ ನಮ್ಮ ಜಿಲ್ಲಾ ಕುರುಬರ ಸಂಘ ಮತ್ತು ತಾಲೂಕು ಕುರುಬರ ಸಂಘಗಳು ಎಲ್ಲ ತಾಲೂಕಿನಲ್ಲೂ ಕೂಡ ನಾವು ಜನಜಾಗೃತಿ ಸಭೆಗಳನ್ನ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ KR ಪೇಟೆ, ಮಧ್ಯಾಹ್ನ 2 ಗಂಟೆಗೆ ಶ್ರೀರಂಗಪಟ್ಟಣ, ಈಗ ಪಾಂಡವಪುರದಲ್ಲಿ ಮಾಡ್ತೀವಿ. ನಾಳೆ ಮತ್ತೆ ಮದ್ದೂರು ಮತ್ತು ಮಳವಳ್ಳಿ, ಮತ್ತು ಬುಧವಾರ ನಾಗಮಂಗಲ ಮತ್ತು ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ಈಗ ನಾವು ವಿಶೇಷವಾಗಿ ನಾವು ಯಾಕೆ ಕುರುಬ ಸಮಾಜದಲ್ಲಿ ಜನಜಾಗೃತಿ ಸಭೆ ಮಾಡಬೇಕು ಅಂತಕ್ಕಂಥದ್ದು ಏನಪ್ಪ ಅಂತಂದರೆ, ಎಲ್ಲ ಸಮಾಜಕ್ಕೂ ಒಂದು ಉಪಜಾತಿಗಳು ಇರ್ತವೆ. ಆ ಉಪಜಾತಿಗಳಿದ್ದಾಗ ಅದು ನಾಡನುಡಿ. ಈಗ ನಮಗೆ ನಾವು ನಮ್ಮ ತಾತಿರು ಮತ್ತು ನಮ್ಮೆಲ್ಲ ನಾವು ಹಾಲು ಮತ ಅಂತೀವಿ.
ಹಾಲು ಮತ ಅಂತಕ್ಕಂಥದ್ದು ಕುರುಬಲ್ಲಿ ಉಪಜಾತಿ ಅಂತಕ್ಕಂಥದ್ದು ಇರುತ್ತೆ. ಆದರೆ ನಮಗೆ ಕಾನ್ಸ್ಟಿಟ್ಯೂಷನ್ಲಿ ಉಪಜಾತಿ ಬರ್ತಕ್ಕಂಥದ್ದು ಹಾಲು ಮತ ಅನ್ನೋದು ಇಲ್ಲ. ಸಂವಿಧಾನದಲ್ಲೂ ಕೂಡ ನಮ್ಗೆ ಏನೇ ಸವಲತ್ತು ಕೊಡಬೇಕಾದ್ರೂ ಒಂದು ಉಪಜಾತಿ ಬಂದಮೇಲೆ ಅದನ್ನು ವರ್ಗೀಕರಣ ಮಾಡ್ತಾರೆ. ಹಾಗಾಗಿ ನಾವು ಕುರುಬ ಅಂದಮೇಲೆ ನೀವು ಉಪಜಾತಿ ಬೇಕಾಗಿಲ್ಲ ನಿಮಗೆ, ಕುರುಬ ಕುರುಬನೇ ನೀವು. ಅದಕ್ಕೆ ಏನಾಗಿದೆ, ನಾವು ಅದಕ್ಕೆ ಕೇಂದ್ರ ಸಂಘದವರು ಒಂದು ಸಭೆ ಮಾಡಿ, ಬೆಂಗಳೂರಿನಲ್ಲೂ ಸಭೆ ಮಾಡಿದ್ರು, ಮಂಡ್ಯದಲ್ಲೂ ಬಂದು ಸಭೆ ಮಾಡಿ, ನೀವೆಲ್ಲ ತಾಲೂಕುಗಳಲ್ಲೂ ಜನಜಾಗೃತಿ ಸಭೆ ಮಾಡಬೇಕು, ಜನಗಳಿಗೆ ತಿಳಿಸಬೇಕು, ಇದನ್ನು ಮುಗ್ಧ ಜನಗಳಿಗೆ ಏನು ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ತಿಳಿಸಿ, ನಾವು ನಿಖರವಾಗಿ ನಾವು ಎಷ್ಟಿದ್ವಿ ಜನಗಣತಿ, ನಮ್ಮ ಆರ್ಥಿಕ ಮಟ್ಟ ಹೆಂಗಿದೆ ಮತ್ತು ಶೈಕ್ಷಣಿಕವಾಗಿ ನಮ್ಮ ಕುಟುಂಬಗಳು ಹೆಂಗಿದೆ ಅಂತ ತೀರ್ಮಾನ ತಗೋಬೇಕು ಅಂತೇಳಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಈಗ ಸರ್ಕಾರನೂ ಕೂಡ ಇವತ್ತು 22ರಿಂದ 7ನೇ ತಾರೀಕುವರೆಗೂ ಮಾಡ್ತಾರೆ. 1,75,000 ಶಿಕ್ಷಕರನ್ನ ಅವ್ರು ತಗೊಂಡಿದ್ದಾರೆ. ಆ 1,75,000 ಶಿಕ್ಷಕರು ಕೂಡ ಒಂದು ದಿವಸಕ್ಕೆ 10 ಮನೆಯಂತೆ 15 ದಿವಸಕ್ಕೆ 150 ಮನೆ ಕೊಟ್ಟಿದ್ದಾರೆ. ಅವ್ರಿಗೆ ಒಂದು ದಿವಸಕ್ಕೆ 10 ಮನೆ ಈ ಬುಕ್ಕನ್ನು ತಗೊಂಡು ಹೋಗ್ತಾರೆ ಒಂದು ಮನೆಗೆ. ಒಂದು ಕುಟುಂಬ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು 2 ಕೋಟಿ ಮನೆ, 2 ಕೋಟಿ ಕುಟುಂಬ. ಆ ಕುಟುಂಬದಲ್ಲಿ ಸುಮಾರು 7 ಕೋಟಿ ಜನಸಂಖ್ಯೆ ಇದ್ದಾರೆ. ಆ 7 ಕೋಟಿ ಜನಸಂಖ್ಯೆನ 15 ದಿವಸದಲ್ಲಿ ಮುಗಿಸ್ಬೇಕು. ಆ ಮುಗಿಸ್ತಕ್ಕಂಥದ್ದು 60 ಕಾಲಂ ಕೊಟ್ಟಿದ್ದಾರೆ. ಆ 60 ಕಾಲಂನಲ್ಲಿರ್ತಕ್ಕಂಥ ಎಲ್ಲವನ್ನು ಮಾಡಿ ಅವ್ರಿಗೆ ಮುಗಿಸಿ ಅವ್ರು ಸಹಿ ಹಾಕಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು 7ನೇ ತಾರೀಕು ಮುಗಿಸ್ತಾರೆ. ಅದಕ್ಕೆ ನಾವು ಇಷ್ಟು 22ರಿಂದ 7ನೇ ತಾರೀಕುವರೆಗೂ ಜಾಗೃತರಾಗಿರ್ಬೇಕು. ನಮ್ಮ ಸಮಾಜದ ಯಾವುದೇ ಒಂದು ಊರಿನಲ್ಲಿ ಅವ್ರು ಯಾವ ರೀತಿ ಬರ್ಸ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ನಾವು ಎಲ್ಲವೂ ಕೂಡ ನಿಮ್ಮ ಕೇಳಿದ್ದಾರೆ, ಆಧಾರ್ ಕಾರ್ಡ್ ಕೇಳಿದ್ದಾರೆ, ಮತ್ತೆ ಐಡೆಂಟಿ ಕಾರ್ಡ್ ಕೇಳಿದ್ರೆ ಎಲ್ಲವೂ ಕೂಡ ಇರ್ತವೆ. ಬಟ್ ಇಲ್ಲಿ ನಮ್ಗೆ ಮುಖ್ಯವಾಗಿರ್ತಕ್ಕಂಥ 60 ಕಾಲಮ್ ಇದೆ. ಅವ್ರಿಗೆ ಆಸ್ತಿ ಏನು ಅವರೆಲ್ಲ ಕೇಳ್ತಾರೆ, ಅದೆಲ್ಲ ಹೇಳ್ಬಿಡ್ತಾರೆ. ಬಟ್ ಇಲ್ಲಿ ಇರ್ತಕ್ಕಂಥ ಒಂದು ಮುಖ್ಯ ಏನಪ್ಪಾ ಅಂತಂದ್ರೆ ಜಾತಿ ಅಂತ 9ನೇ ಕಾಲಮ್ ಇದೆ. ಜಾತಿ ಕುರುಬರು ಬರ್ಸ್ಬಿಡ್ತಾರೆ, ಕುರುಬ ಅಂತ ಬರ್ಸ್ತಾರೆ. ಮತ್ತೆ ಇನ್ನೊಂದು ಕಾಲಮ್ ಉಪಜಾತಿ ಇದೆ. ಉಪಜಾತಿ ಅಂತ ಬಂದಾಗ ಏನ್ ಮಾಡ್ತಾರೆ, ಕುರುಬ ಅಂತ ಬರ್ಸ್ಬಿಡ್ತಾರೆ. ಅದರಲ್ಲೂ ಬರ್ಸಲ್ವಾ, ಓಲಿ ಕುರುಬ ಅಂತ. ಇನ್ನೊಂದು ಅದೇ ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥವಾದ ಪದ ಯಾವುದು ಅಂತಾರೆ. ಈಗ ಸಮಾನಾರ್ಥಕ್ಕೂ ಹಾಲ್ಮತ ಅಂದ್ಬಿಡ್ತಾರೆ. ಅದು ನಮ್ಮ ಸಮಸ್ಯೆ ಆಗಿರುತ್ತೆ. ಇಲ್ಲಿ ಯಾವುದೇ ಕಾರಣದಿಂದನೂ 3 ಕಾಲಂನಲ್ಲಿ ನಮ್ಮ ಕುರುಬ ಅಂತಾನೆ ಬರ್ಸ್ಬೇಕು. ಇನ್ಯಾವುದೇ ಕರೆದು ಸಮಾಜ ಇನ್ಯಾವುದೇ ಜಾತಿ ಬರ್ಸ್ಬಾರ್ದು. ಅದು ಯಾರೂ ಕೂಡ ಮನಸ್ಸಲ್ಲಿ ಎಲ್ಲ ನಾವು ಹೇಳ್ಬೇಕು, ನಮ್ಮ ಮುಖಂಡರುಗಳಿಗೆಲ್ಲ ಹೇಳ್ಬೇಕು. ನಮ್ಮ ಊರಿನಲ್ಲಿ ನಮ್ಮ ಸಮಾಜ ಎಲ್ಲೆಲ್ಲಿದೆ ಅಲ್ಲಿ ವಿದ್ಯಾವಂತರು ಹುಡುಗರನ್ನ ಬಿಟ್ಟು, ಇಬ್ಬಿಬ್ಬರನ್ನ ಬಿಟ್ಟು, ಅಥವಾ ವಿದ್ಯಾರ್ಥಿ ನಮ್ಮ ಯುವತಿಯರಿದ್ದರೆ ಅವ್ರನ್ನೂ ಬಿಟ್ಟು ಅವ್ರಿಗೆ ನಾವು ಜವಾಬ್ದಾರಿ ಕೊಟ್ಟು 15 ದಿವಸಗಳ ಕಾಲ ನಾವು ಇದನ್ನು ಸರಿಯಾಗಿ ಬರ್ಸಿದ್ರೆ ನಿಖರವಾಗಿ ಸರ್ಕಾರಕ್ಕೆ ವರದಿ ಹೋಗುತ್ತೆ. ಆಮೇಲೆ ಸಂವಿಧಾನಾತ್ಮಕವಾಗಿ ಏನೇನು ಯಾವ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥ ನಿರ್ಧಾರವನ್ನು ತಗೊಳ್ಳಿಕ್ಕೆ ಸರ್ಕಾರಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದಕ್ಕೆ ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಎಲ್ಲ ಸಂಘ ಸಂಸ್ಥೆಗಳು, ಒಕ್ಕಲಿಗ ಸಂಘನೂ ಕೂಡ ಮಾಡ್ತಾ ಇದೆ, ಲಿಂಗಾಯತ ಸಮಾಜ ಸಂಘ ಮಹಾಸಭಾನೂ ಕೂಡ ಮಾಡ್ತಾ ಇದೆ, ಅದೇ ರೀತಿ ಕುರುಬ ಸಮಾಜ ಕೂಡ ಮಾಡ್ತಾ ಇದೆ, ಗಾಣಿಗ ಎಲ್ಲ ಉಪಜಾತಿಗಳು ಕೂಡ ಎಲ್ಲವೂ ಕೂಡ ಜಾತಿ, ಇದು ಜಾತಿ ಗಣತಿಗಿಂತ ಹೆಚ್ಚಾಗಿ ಇದು ಏನು ಇವತ್ತು ಅವರ ಆರ್ಥಿಕ ಮಟ್ಟ ಮತ್ತು ಶೈಕ್ಷಣಿಕ ಮಟ್ಟ ಹೇಗಿದೆ ಅಂತಕ್ಕಂಥ ತಿಳ್ಕೊಳ್ಳೋದು ಭಾಳ ಮುಖ್ಯ. ಸಾಮಾಜಿಕ ನ್ಯಾಯ ಕೊಡಬೇಕು ಅಂದರೆ ಈ ವರದಿ ಇಲ್ಲ ಅಂದರೆ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಈ ವರದಿಗೋಸ್ಕರನೇ ಇಡೀ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೋದ ಬಾರಿನೇ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಕೆಲವು ತೊಂದರೆಗಳಾಯಿತು. ಈಗ ಅದನ್ನು ಮತ್ತೆ ಮರುಗ್ ಮಾಡಿ ಡಿಸೆಂಬರ್ ಒಳಗಡೆ ಕೊಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಮೊನ್ನೆನೂ ಕೂಡ ಒಂದು ಪ್ರೆಸ್ನನ್ನು ಕೂಡ ಮಾಡಿದ್ದಾರೆ. ಅದು ಡಿಸೆಂಬರ್ ಒಳಗಡೆ ವರದಿ ಕೊಡ್ತಾರೆ, ಮುಂದಿನ ದಿನಗಳಲ್ಲಿ ಅದನ್ನು ತೀರ್ಮಾನ ತಗೊಂತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ, ಏಕೆಂತಂದರೆ ಈಗ ನಮ್ಮಲ್ಲಿ ಬೀದರ್ ಮತ್ತು ಇದನ್ನಲ್ಲಿ ಎಲ್ಲಿ ಗುಲ್ಬರ್ಗದಲ್ಲಿ ಅಲ್ಲಿ ಗೊಂಡ ಮತ್ತು ಕಾಡು ಗೊಂಡ ಅಲ್ಲಿ ಬರ್ಸ್ಕೊಂತಾರೆ, ಅದು ಅಲ್ಲಿ ಎಷ್ಟಿಗೆ ಹೋಗುತ್ತೆ ಹಾಗಾಗಿ ಬರ್ಸ್ಕೊಂತಾರೆ. ಈ ಭಾಗದಲ್ಲಿ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಗಳ ಕೆಲವು SD ಕೋಟೆಯಲ್ಲಿ ಅಲ್ಲಿ ಕಾಡು ಕುರುಬ ಜೇನು ಕುರುಬ ಎಷ್ಟಿಗೆ ಹೋಗುತ್ತೆ ಅವ್ರು ಬರ್ಸ್ಕೊಂತಾರೆ. ಕೊಡಗಿನಲ್ಲಿ ಕುರುಬ ಅಂತಲೇ ಬರ್ಸ್ಕೊಂತಾರೆ, ಅಲ್ಲಿ ಕುರುಬ ಬಿಟ್ಟು ಬೇರೆ ಬರ್ಸ್ಕೊಳ್ಳಲ್ಲ. ಯಾಕೆ ಅಂದರೆ ಅಲ್ಲಿ ST ಕುರುಬನೇ ಆಗೋಗ್ತದೆ, ಕುರುಬನೇ ST ಇದೆ ಆ ಜಿಲ್ಲೆ ಮಾತ್ರ, ಆ ಜಿಲ್ಲೆ ಕುರುಬನೇ ST ಇದೆ. ಅದರಿಂದ ಅವೆರಡು ಜಿಲ್ಲೆ ಹೊರತುಪಡಿಸಿದ್ರೆ ಮಂಡ್ಯ ಮತ್ತು ಹಾಸನ, ಈ ಮೈಸೂರು ಕೆಲವು ಭಾಗಗಳಲ್ಲಿ ನಮ್ಮ ಸಮಸ್ಯೆ ಇರೋದೇನಪ್ಪ ಅಂದರೆ ಹಾಲು ಮತ. ಹಾಲು ಮತ ನಮ್ದೆಲ್ಲೂ ಕೂಡ ನಮ್ಮ ಇದರಲ್ಲಿ ಇರಲೇ ಇರೋದ್ರಿಂದ ಹಾಲು ಮತನ ದಯಮಾಡಿ ಯಾರು ಕೂಡ ಬರ್ಸ್ಬೇಡಿ. ಮತ್ತು ಇನ್ನೊಂದು ವಿಶೇಷ ಅಂದರೆ ಈ ಹಾಲು ಮತ ಸಭಾ ಮಹಾಸಭಾ ಅಂತ ಬರ್ತವೆ, ದಯಮಾಡಿ ಅವ್ರು 7ನೇ ತಾರೀಕುವರೆಗೂ ಸೈಲೆಂಟಿಗೆ ಇರಪ್ಪ, ನೀವು ಬರಲೇಬೇಡಿ ಎಲ್ಲಿಗೆ ಅಂತ ಹೇಳ್ಬಿಡಿ ಅವ್ರನ್ನ. ಹಾಗಾಗಿ ನೀವೆಲ್ಲರೂ ಕೂಡ ಇದರಲ್ಲಿ ಜವಾಬ್ದಾರಿ ಇತ್ತು ಅಂತ ಕೆಲಸ ಮಾಡಬೇಕು, ಒಂದೊಂದು ಹಳ್ಳಿಗೂ ಹೋಗ್ಬೇಕು. ನಿಮ್ಮ 22ನೇ ತಾರೀಕು ಒಳಗಡೆ ನೀವೇನಾದರೂ ಒಂದು ವೇಳೆ ಮುಖಂಡರು ನಮ್ಮ ನಮ್ಮ ಸಮಾಜ ಎಲ್ಲಿದೆ ಅಂತೇಳಿ ನೋಡ್ಕೊಂಡು ಅದಕ್ಕೆ ಒಂದು ಇಬ್ಬಿಬ್ಬರನ್ನ ವಿದ್ಯಾರ್ಥಿಗಳನ್ನ ಅವ್ರಿಗೆ ಏನೆಲ್ಲ ಸವಲತ್ತುಗಳು ಕೊಡಬೇಕು ಕೊಟ್ಟು ಅವ್ರಿಗೆ ಅಲ್ಲೇ ಇದ್ದು ಇದನ್ನು ಸಂಪೂರ್ಣವಾಗಿ ನೋಡ್ಕೊಂಡು, ಇದೇನಿದೆ 3 ಕಾಲಮ್ ಇಂಪಾರ್ಟೆಂಟ್, 3 ಕಾಲಮ್ನ ಅವ್ರಿಗೆ ಇದನ್ನು ಬುಕ್ಗಳನ್ನ ನೀವು ಬೇಕಾದ್ರೆ ಎಲ್ರಿಗೂ ಜೆರಾಕ್ಸ್ ಮಾಡಿಕೊಡಿ, ಆ ಬುಕ್ಗಳನ್ನ ಇನ್ನೊಂದು ಬೇಕಾದ್ರೆ ಮಾಡಿ ಅದನ್ನು ತಗೊಂಡು ನೀವೆಲ್ಲರೂ ಕೂಡ ಇದಕ್ಕೆ ಯಾವುದೇ ಪಕ್ಷ ಇಲ್ಲ ಅಥವಾ ಯಾವುದೂ ಇದಿರಲಿಲ್ಲ, ಇದು ಎಲ್ಲ ಸಾಮಾಜಿಕವಾಗಿ ಇದನ್ನು ನಾವು ಎಲ್ಲರೂ ಕೂಡ ಜವಾಬ್ದಾರಿ ಆಗ್ತೀವಿ. ಯಾವುದೇ ಪಕ್ಷದಲ್ಲಿರಲಿ, ಯಾವುದೇ ಸಮಾಜದಲ್ಲಿರಲಿ, ಯಾವುದೇ ಜಾತಿಲಿರಲಿ, ಅವರೆಲ್ಲರೂ ಕೂಡ ಇದಕ್ಕೆ ಭದ್ರಾಗಿ ನಾವು ಸರ್ಕಾರಕ್ಕೆ ನಿಖರವಾಗಿ ವರದಿ ಕೊಟ್ಟರೆ ಸರ್ಕಾರನೂ ಕೂಡ ಪ್ರಾಮಾಣಿಕವಾಗಿ ಏನಿವತ್ತು ಇಡೀ ಎಲ್ಲರೂ ಕೂಡ ಇದು ವೈಜ್ಞಾನಿಕವಾಗಿಲ್ಲ ಅಂತ ಹೇಳ್ತಾರೆ, ಅದನ್ನು ವೈಜ್ಞಾನಿಕವಾಗಿ ಮಾಡ್ತಕ್ಕಂಥದ್ದೇ ನಮ್ಮ ಕರ್ತವ್ಯ, ಇದು ನಮ್ಮೆಲ್ಲರೂ ಕೂಡ ಜವಾಬ್ದಾರಿ ಅಂತೇಳಿ ಇವತ್ತೇ ನೀವೆಲ್ಲರೂ ಕೂಡ ಬಂದು ಈ ಸಭೆಯಲ್ಲಿ, ಈ ಜನಜಾಗೃತಿ ಸಭೆಯಲ್ಲಿ ಭಾಗವಹಿಸಿದ್ದೀರಾ. ಮತ್ತು ನೀವು ನಿಮ್ಮ ಹಳ್ಳಿಗಳ ಕಡೆ ಸಭೆಗಳನ್ನ ಮಾಡಿ ಜನಗಳಿಗೆ ತಿಳಿಸಿ ಅವ್ರಿಗೆ ಏನು ಭರಿಸ್ಬೇಕು ಅಂತೇಳಿ ನೀವೆಲ್ಲ ಅವ್ರಿಗೆ ಸೂಚನೆ ಕೊಟ್ಟರೆ ಅದು ನಿಜವಾಗ್ಲೂ ನಿಮಗೆ ಭಾಳ ಜಿಲ್ಲಾ ಕುರುಬ ಸಂಘ ಮತ್ತು ತಾಲೂಕು ಕುರುಬ ಸಂಘ ಹೆಚ್ಚಿನ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ವಹಿಸ್ಕೊಬೇಕು ನೀವು ಅಂತೇಳಿ ಏನಾದರೂ ಒಂದು ವೇಳೆ ನಿಮ್ಗೆ ಇನ್ನೂ ಒಂದು ವೇಳೆ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಬೇಕು, ಅವ್ರು ಇನ್ನೊಂದು ಪ್ರಶ್ನೆ ಕೇಳಿದ್ರು, ಏನೋ ಒಂದು ಕೇಳಿದ್ರು ಅಂತ ನಿಮ್ಗೆ ಗೊತ್ತಿರಲ್ಲ ಪಾಪ ಅವ್ರಿಗೆ. ಅವ್ರಿಗೆ ಹೋಗಿ ತಾಲೂಕು ಕುರುಬ ಸಂಘದವರು ಇಬ್ಬರಿಬ್ರು ನಿಮ್ಮೂರಿನಲ್ಲಿ ವಿದ್ಯಾವಂತರಿದ್ರೆ ಆ ವಿದ್ಯಾವಂತರಿಗೆ ಹೇಳ್ಕೊಟ್ಬಿಟ್ಟು ಅವರಿಂದ ನಿಮ್ಮ ಕಡೆ ಎಲ್ಲ ಹೇಳ್ಕೊಡ್ಬೇಕು. ಅಕಸ್ಮಾತ್ ನಿಮಗೆ ಒಂದು ವೇಳೆ ಆಗಿಲ್ಲ ಅಂದರೆ ಒಂದು ನಾಲ್ಕೈದು ಹಳ್ಳಿ ಸೇರಿಸಿ, ಜನ ಸೇರಿಸಿ ನಾನೇ ಬರ್ತೀನಿ, ಹೇಳ್ಕೊಡ್ತೀನಿ, ಆಯಿತಾ? ಇದನ್ನು ಕೂಡ ಮಾಡ್ತೇನೆ. ನಾ ಇಡೀ ಜಿಲ್ಲೆಯಲ್ಲಿ 22ರಿಂದ ಎಲ್ಲೂ ಕೂಡ ಹೋಗಲ್ಲ, ಇಲ್ಲೇ ಇರ್ತೀನಿ. ಎಲ್ಲ ತಾಲೂಕುಗಳಲ್ಲಿ ಓಡಾಡ್ತಾ ಇರ್ತೀವಿ. ಇದನ್ನು ಜಾಗೃತಿ ಅಂದರೆ ಇದನ್ನೇ. ಈಗ ನೀವು ಸಂಘ ಸಂಸ್ಥೆಗಳಲ್ಲಿ ಮತ್ತು ಈ ಸಮಾಜದಲ್ಲಿ ಕೆಲಸ ಮಾಡೋರು, ಇದೇ ನಿಜವಾದ ಕೆಲಸ. ನಿಮ್ಮ ಹಿಂದೆ ಪೀಳಿಗೆ ಇರ್ತಕ್ಕಂಥದ್ದು ಏನು ಸಮಸ್ಯೆ ಆಗ್ತದೋ ಅದನ್ನು ಈಗ ಬಗೆಹರಿಸ್ಕೊಡ್ಬೇಕು. ನೀವು ಇಲ್ಲಿ ತಪ್ಪು ಮಾಡಿದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ತೊಂದರೆ.